JDS ಜೈಬೇರಿ ಬಾರಿಸಿದೆ ಅಂದರೆ, ಆದರೂ ಕುಮಾರಸ್ವಾಮಿ ಅವರು
ಹೌದು ಹೇಳಿ. ಕುಮಾರಸ್ವಾಮಿ ಅವ್ರ ನೇತೃತ್ವದಲ್ಲಿ ಜೈಬಾರಿ ಬಾರಿಸಿದೆ.
ಹಾಂ ಹೇಗೆ ಅನ್ನಿಸ್ತಾ ಇದೆ ಸರ್? ಈಗ 18 ಇತ್ತು ಇವ್ರದ್ದೇ ಸೀಟು,
ಹೌದು
ಮತ್ತು ಅವ್ರದ್ದು 10 ಸೀಟ್ ಇತ್ತು ಕಾಂಗ್ರೆಸ್ ಅವ್ರದ್ದು.
ಹೌದು ಹೌದು.
ಆದರೂ ಇವರು ಭಾಳ ಕಷ್ಟಪಟ್ಟು ಹಾಂ
ಎಲ್ಲರೂ ಅವ್ರವ್ರ ಟ್ಯಾಕ್ಟಿವ್ಸು, ಅವ್ರವ್ರದ್ದೇನೋ ನಿಬಂಧನೆಗಳು, ಅವ್ರವ್ರ ಏನು ಆಶ್ವಾಸನೆಗಳು ಕೊಟ್ಕೊಂಡು ಅವರು ಅವ್ರ ಕಡೆಯವ್ರಿಗೆ ಕರ್ಕೊಂಡವ್ರೆ, ಇವರು ಅವ್ರ ಕಡೆಯವ್ರು ಕರ್ಕೊಂಡವ್ರೆ. ಪ್ರಜಾಪ್ರಭುತ್ವ ಯಾರು ಎಲ್ಲಿ ಬೇಕಾದ್ರೂ ಇದು ಮಾಡ್ಬೋದು. ಹಂಗಾಗಿ ಕುಮಾರಣ್ಣವ್ರು ಬಂದಿರೋದ್ರಿಂದ ಜೈಬಾರಿ ಬಾರ್ಸ್ ಜನತಾದಳ.
ಹ್ಞೂ ಅಲ್ಲ, ಅವ್ರದ್ದು ಬರೀ ಹಾಂ
ಇನ್ನು ನೆಕ್ಸ್ಟ್ ಜಿಲ್ಲಾ ಪರಿಷತ್ತಲ್ಲೂ ಜನತಾದಳನೇ.
ಆದರೂ ಭಾಳ ಕಷ್ಟಪಟ್ರಲ್ಲ ಅಂತ
ಏನು ಕಷ್ಟ ಏನೂ ಇಲ್ಲ, ಯಾವ ಕಷ್ಟನೂ ಇಲ್ಲ, ಏನೂ ಇಲ್ಲ.
ಇವ್ರು.
ನೋಡ್ದು ಅವ್ರು ಅಂತಾರೆ ಅಷ್ಟೇ ಕಷ್ಟ ಅಂತ. 15 ದಿನ ಅವರು ಜೊತೆಲಿ ಟೂರ್ ಮಾಡ್ಕೊಂಡು ಎಲ್ಲ ಕಡೆ ಕರ್ಕೊಂಡೋಗಿದ್ದು ದೇವಸ್ಥಾನಗಳಿಗೆ ಎಲ್ಕ ಕರ್ಕೊಬಂದು ಓಟ್ ಹಾಕ್ಸ್ಬಿಟ್ಟು ಕಳಿಸಿದ್ದಾರೆ ಮನೆಗೆ.
ಹ್ಞೂ
ಯಾವ ತೊಂದರೆನೂ ಇಲ್ಲ.
ಹ್ಞೂ ಹ್ಞೂ
ನೆಕ್ಸ್ಟ್ ಜಿಲ್ಲಾ ಪರಿಷತ್ತುವೆ 3ಕ್ಕೆ 3 ಜನತಾದಳ.
ಹ್ಞೂ ಹ್ಞೂ ಕುಮಾರಸ್ವಾಮಿ ಅವರು ಈಗ MP ಆಗಿ ಬಂದರು.
ಹೇಳಿ.
ಮಂಡ್ಯದ್ದೇನಾದರೂ ಅಭಿವೃದ್ಧಿ ಕಾಣ್ತಾ ಇದೆ ಸರ್?
ನಮ್ಮ ಈಗ ಆಗಿ 2 ತಿಂಗಳಾಗಿದೆ, ಈಗ ಮಂತ್ರಿ ಆಗಿದ್ದಾರೆ, ಮಾಡ್ತಾರೆ ಎಲ್ಲ. ಇವತ್ತೇ ಅಲ್ಲ, ಮಕ್ಕಳ ಬೇಕಾದ್ರೆ 9 ತಿಂಗಳು ಕಾಯಬೇಕು ನಾವು. ಈಗ ಬಂದ್ಬಿಟ್ಟು ಫ್ಯಾಕ್ಟ್ರಿ ಮಾಡಿ ಅದು ಮಾಡಿ ಅಂದ್ರೆ ಎಲ್ಲಿ ಸರ್? ಟೈಮ್ ಕೊಡೋಣ, ಮಾಡ್ತಾರೆ.
ಅಲ್ಲ, ಬರೀ ಹಗರಣಗಳೇ ಸಿಕ್ಕಾಕೊಂಡ್ಬಿಟ್ಟಿದೆಯಲ್ಲ ಈಗ ಈ ಕೆಲಸಗಳು.
ಅಯ್ಯೋ ಏನಿಲ್ಲ, ಹಗರಣಗಳ ಕಡೆ ಹಗರಣ ನಡೀತಾ ಇರ್ತದೆ. ಕೆಲ್ಸದ ಪಾಡಕ ಊಟ ಮಾಡ್ತಾ ಇಲ್ವಾ? ಜಡ್ಜ್ಗಳು ಊಟ ಮಾಡ್ತಾ ಇಲ್ವಾ? ಮಿನಿಸ್ಟರ್ಗಳು ಊಟ ಮಾಡ್ತಾ ಇಲ್ವಾ? ಕೇಸ್ಗೆ ಹೋಗಿ ನಿಂತ್ಕೋತಾರೆ, ಬರ್ತಾರೆ, ಊಟ ಮಾಡ್ತಾರೆ, ನಿಂತ್ಕೋತಾರೆ. ಸೇಮ್ ಅದು ಹಂಗೇನೆ ನಡೀತಾ ಇರ್ತದೆ, ಏನು ತೊಂದರೆ ಇಲ್ಲ. ಇನ್ನೆಲ್ಲ ಜನತಾದಳ.
ಈಗ ಸಿದ್ದರಾಮಯ್ಯನವ್ರಿಗೆ ಪ್ರಾಸಿಕ್ಯೂಷನ್ಗೆ ಆಗ್ತಾ ಇದ್ದಾರಣ್ಣ, ಏನಿದ್ದಾರೆ?
ನೋಡೋಣ, ಕಾನೂನು ಚೌಕಟ್ಟಲ್ಲಿ ಇದೆ ಅದು, ಯಾವ ಥರ ಮಾಡ್ತಾರೆ.
ಹ್ಞೂ
ಶನಿವಾರಕ್ಕೆ ಮುಂದಕ್ಕೆ ಹೋಗಿದೆ, ನಾವು ನೋಡ್ತಾ ಇದ್ದೀವಿ ಟಿವಿಯಲ್ಲೇ.
ಹ್ಞೂ
ಶನಿವಾರ ದಿನ ಅದು ಬರ್ತದೆ.
ಹ್ಞೂ
ಶನಿವಾರ ಏನಾಯ್ತದೆ, ನಮ್ಮ ಕಾನೂನಿಗಿಂತ ದೊಡ್ಡವ್ರು ಯಾರು ಸಹ ಎಲ್ಲಾರು ಕಾನೂನು.
ಹ್ಞೂ ಹ್ಞೂ ಹ್ಞೂ
ಈಗ ದರ್ಶನ್ ಅವರು ಮಂಡ್ಯ ಬೆಂಗಳೂರಲ್ಲಿ ಇದ್ರು, ಏನೋ ಅವ್ರದ್ದೇನೋ ಇದಾಗೋದಕ್ಕೆ ಬಳ್ಳಾರಿಗೆ ಹಾಕಿದ್ರು. ಹಂಗೆ ಕಾನೂನು ಮುಂದೆ ನಾವು ಯಾರು? ಕಾನೂನು ಇದ್ದಂಗೆ ಕಾನೂನು ಚೌಕಟ್ಟಲ್ಲಿ ಏನು ನಡೀತದೆ ಎಲ್ಲ ನಡೀತದೆ.
ಆರಾಮಾಗೆ ಗೆದ್ದಿದ್ದಾರೆ, ಏನು ತೊಂದರೆ ಏನಿಲ್ಲ.
ಹಾಂ
ಯಾವುದೇ ರೀತಿಯಿಂದ ಇವರು ವಾಮ ಮಾರ್ಗದಲ್ಲಿ ಹೋಗಿದ್ದಾರೆ, ಅವರು ವಾಮ ಮಾರ್ಗದಲ್ಲಿ ಬಂದಿದ್ದಾರೆ. ಅದರಿಂದ ತೊಂದರೆ ಇಲ್ದಂಗೆ ಅಧಿಕಾರ ನಡೆಸ್ಕೊಂಡು ಹೋಗ್ತಾರೆ. ಜನಗಳೇನು ನಿರೀಕ್ಷೆ ಮಾಡಿದ್ದಾರೆ ಅದೇ ರೀತಿಯಾಗಿ ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಎಲ್ಲ ಸವಲತ್ತುಗಳನ್ನ ಕೊಟ್ಕೊಂಡು ಹೋಗೋ ಮುಖೇನ ಒಳ್ಳೆ ಆಡಳಿತ ನಡೆಸ್ಬೇಕಷ್ಟೆ, ಅಷ್ಟು ಹೇಳ್ಬೋದು.
ಹ್ಞೂ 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 ಈಗ ರಾಜ್ಯದ ಮುಖ್ಯಮಂತ್ರಿಗಳು ಹಗರಣದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ, ನ್ಯೂಸ್ ಬರ್ತಾ ಇದೆ.
ಕಾನೂನು ಚೌಕಟ್ಟಿನಲ್ಲಿ ಈಗ ಆಲ್ರೆಡಿ ಅವ್ರ ಕಡೆಯಿಂದ ಏನಾಗಬೇಕು ಅದು ಕೇಳ್ಕೊಂಡಿದ್ದಾರೆ.
ಹ್ಞೂ
ಅವರು ಒಂದು 2 ದಿನ ಡೇಟ್ ತೊಗೊಂಡಿದ್ದಾರೆ. ಆ ಡೇಟಲ್ಲಿ ಅದು ಅಂತಿಮವಾಗಿ ವಾದ ವಿವಾದಗಳು ಮುಗಿದ ನಂತರ ಒಂದು ಅಂತಿಮ ನಿರ್ಧಾರ ಬರ್ತದೆ. ನಿರ್ಧಾರಕ್ಕೆಲ್ಲ ತಲೆ ಬಗ್ಲೇಬೇಕಾಗತ್ತೆ. ಒಳ್ಳೇದಾದರೂ ಒಳ್ಳೇದೇ, ಕೆಟ್ಟದಾದರೂ ಕೆಟ್ಟದೇ.
ಹ್ಞೂ ಹ್ಞೂ
ಅದರಿಂದ ಏನು ತೊಂದರೆ ಇಲ್ಲ.
ಈಗ ಇವರು ಪ್ರಾಸಿಕ್ಯೂಷನ್ ಹಾಕಿರೋದ್ರಿಂದ ರಾಜ್ಯಪಾಲರನ್ನೇ ದೂರ್ತಾ ಇದ್ದಾರೆ.
ಎಲ್ಲ ಪಕ್ಷದಲ್ಲೂ ಹಂಗೆ ಅಲ್ವಾ? ಈಗ ಆ್ಯಕ್ಚುಲಿ ಹೇಳೋದಾದ್ರೆ BJP ವಿರುದ್ಧಾಗ ಯಡಿಯೂರಪ್ಪನವ್ರು ಮಾಡಿದರು, ಅವ್ರದ್ದು ಏಕಾಏಕಿ ಕೊಡಲಿಲ್ವಾ ಕಾಂಗ್ರೆಸ್ನವರು?
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿಯಾಗಿ ಈಗ ಇವ್ರು ದಳದವರು BJP ಅವರು ಇವರೆಲ್ಲ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅನುಕೂಲ ಆಗತ್ತೆ. ತಪ್ಪು ಮಾಡಿರೋಕೆ ಶಿಕ್ಷೆ ಆಗೇ ಆಗುತ್ತಲ್ಲ.
ಹ್ಞೂ ಹ್ಞೂ
ಅದರಿಂದ ಏನು ಯಾರು ಕಾನೂನಿಗೆ ಯಾರೂ ಹೊರ್ತರಲ್ಲ, ಹೊರತುಪಡಿಸಿ ಯಾರೂ ಕೆಲಸ ಮಾಡಿ ನಿರ್ವಹಿಸೋಕ್ಕಾಗೋದಿಲ್ಲ. ಕಾನೂನು ವ್ಯಾಪ್ತಿಯೊಳಗೆ ಇರಬೇಕು ಕೆಲಸ.
ಹ್ಞೂ ಹ್ಞೂ.
ಹಾಗಾಗಿ ಕಾನೂನು ಹೇಳ್ದಂಗೆ ನಡಿಬೇಕಾಗತ್ತೆ.